ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಇಂದು ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಕೆರೆ ಅಂಬಲ್ಗ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗ್ಯಾಸ್ ಇಲ್ಲದ ಕಾರಣ ಹಲವು ದಿನಗಳಿಂದ ಮಕ್ಕಳಿಗೆ ಬಿಸಿಯೂಟ, ತತ್ತಿ, ತರಕಾರಿಗಳು ಕೊಡದೇ ಇದ್ದ ಕಾರಣ ಆಳಂದ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳು EO ಮಾನಪ್ಪ ಅವರು ಭೇಟಿ ಮಾಡಿ ಮಕ್ಕಳೊಂದಿಗೆ ಕುಂದುಕೊರತೆಗಳನ್ನು ಆಲಿಸಿ ಶಾಲೆಯ ಮುಖ್ಯ ಗುರುಗಳಾದ ಸೂರ್ಯಕಾಂತ್ ಇಕ್ಕಳಿಕೆ ಅವರಿಗೆ ಕೂಡಲೇ ಸರಿಪಡಿಸಿ ಎಂದು ನೋಟಿಸ್ ಜಾರಿ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಶಂಕರ್ ಕೆರಮ್ಗಿ, ಸಂತೋಷ್ ಸಂಗುಳಗಿ, ಸಂತೋಷ್ ಬಿರಾದಾರ್, ರಘು ಕೆರಮ್ಗಿ ಹಾಗೂ ಗ್ರಾಮದ ಮುಖಂಡರು, ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಆಕಾಶ್ ದೇಗಾಂವ್, Bayalu TV news, Aland.
Sir, sir, Leela Singh sir ಹೇಳ್ರಿ. ಸಾವಕಾಶ ಒಬ್ರೊಬ್ರು ಹೇಳ್ರಿ.
ಇವತ್ತು ಕೊಟ್ಟಿಲ್ಲ ಏನ್ ಮತ್ತೆ?
ಗ್ಯಾಸ್.
ಎಷ್ಟು ದಿನದಿಂದ ಆಯ್ತು ಊಟ ಕೊಡಲಾರ್ದ? ಇವತ್ತು ಒಂದೇ ದಿನ.
ಆ ಬಿಸಿ ಹುಡುಗರಿಗೆ ಕರಿಯ, ಗೌಡ್ತರಿಗೆ ಬಾನು ಜರ. ಹೋಗ್ಯಾರ? ಯಾರು ಇಲ್ಲ.
ಆಯ್ತು, ನಾನು ಮಾತಾಡ್ತೀನಿ.
ಸರ್, ಗ್ಯಾಸ್ನು ಸರ್ ಭಾಳ ಪ್ರಾಬ್ಲಮ್ ಸರ್. ಇಲ್ಲ ಸರ್, ಒಟ್ಟೆ ರೆಸ್ಪಾನ್ಸ್ ಮಾಡಲ್ರಿ. ಬಿ ಅವ್ರಿಗೆ ಕಂಪ್ಲೇಂಟ್ನು ಮಾಡಿ ಅವ್ನಿಗೆ ತೆಗೆದಾಕತ್ ಹೇಳ್ರಿ.
ಈಗ ನಿಮ್ಮ ಸ್ಕೂಲಿಗೆ ಬಂದ್ವಿ, ಮಕ್ಕಳು ಊಟ ಕೊಟ್ಟಿಲ್ಲ ಅಂತ ಹೇಳ್ತಾ ಇದಾರೆ. ಏನು ಪ್ರಾಬ್ಲಮ್? ಯಾಕೆ ಕೊಟ್ಟಿಲ್ಲ ಊಟ ಮಕ್ಕಳಿಗೆ, ಬಿಸಿ ಊಟ? ನೀವು ಹೋದ್ರೆ ಮತ್ತೆ ಅಡುಗೆ ಮಾಡ್ಸಕ್ಕೆ ಏನು ತೊಂದರೆ? ಯಾರಿಗೆ ಕೇಳ್ತೀರಿ ನೀವು? ಒಂದು ಜವಾಬ್ದಾರಿ ಸ್ಥಾನದಾಗಿದ್ದು ಅವ್ರಿಗೆ ಕೇಳ್ತೀನಿ, ಇವ್ರಿಗೆ ಕೇಳ್ತೀನಿ ಅಂದ್ರೆ ನಿಮ್ಗೆ ಊಟ ಆಗ್ಯದ ಇಲ್ಲ, ಮಕ್ಕಳದ್ದು ಊಟ ಕೊಟ್ಟಾರ ಇಲ್ಲ ಅಂತ ಸ್ವಲ್ಪ ತಿಳ್ಕೊಕ್ಕಾಗಲ್ಲ. ಏನು ನಿಮ್ಮ ಹೆಸರು? ಆಯ್ತು ಹೇಳ್ರಿ. ಆಯ್ತು, ನಾನು ನೋಟಿಸ್ ಇಶ್ಯೂ ಮಾಡ್ತೇವೆ ತಗೋರಿ. ಅವ್ರ ಮ್ಯಾಲ ಆಕ್ಷನ್ಗೆ ಬರಿತೀನಿ. ಮತ್ತು ನಾಳೆ ನಿಮ್ಗೆ ಊಟ ಕರೆಕ್ಟ್ ಟೈಮ್ ಸಿಗ್ತದೆ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.